ನಮಸ್ಕಾರ ರೀ ಎಲ್ಲ ರೈತರಿಗೆ. ಏನಪ್ಪಾ ಅಂದ್ರೆ ಇವತ್ತ ಮತ್ತೊಂದು ಹೊಸ ವಿಡಿಯೋ ನಿಮ್ ಸಲುವಾಗಿ ತರತೀನಿ. ಯಾಕಪ್ಪ ಅಂದ್ರ ಬಹಳಷ್ಟು ಜನ ಕೆಮಿಕಲ್ ಆ ಕಡೆ ಈ ಕಡೆ ಕಾಯಿಪಲ್ಯನ ತಿನ್ನತ್ತೀರಿ, ನಿಮ್ಮ ಹೆಲ್ತ್ ನ ಹಾಳು ಮಾಡ್ಕೊಳತ್ತೀರಿ. ಸೊ ಹೋಮ್ ಮೇಡ್ ರೆಮಿಡಿ ನಿನ್ನೆ ಒಂದು ವಿಡಿಯೋ ಹಾಕಿನ್ರಿ. ಏನಪ್ಪಾ ಅಂದ್ರೆ ಟ್ರೇಗಳನ್ನ ಯೂಸ್ ಮಾಡ್ಕೊಂಡ ನಿಮ್ ಮನ್ಯಾಗ ನೀವು ಗಾರ್ಡನ್ ಹೆಂಗ್ ಮಾಡ್ಬೇಕಂತೇಳಿ. ಸೊ ಗಾರ್ಡನ್ ಹೆಂಗ್ ಮಾಡೋದಂತ ಹೇಳಿ, ಕಾಂಪೋಸ್ಟ್ ಮತ್ತ ಕೊಕೋಪೇಟ್ ನ ಯೂಸ್ ಮಾಡೋದಂತ ನಿಮಗೆ ಹೇಳಿ. ಆದ್ರ ಬಹಳಷ್ಟು ಜನ ಡೌಟ್ ಇತ್ತಂದ್ರ ಕಾಂಪೋಸ್ಟ್ ಮತ್ತ ಕೊಕೋಪೇಟ ಇವೆರಡು ಡಿಫ್ರೆನ್ಸ್ ಏನಂತೇಳಿ. ಕೊಕೋಪೇಟ್ ಅಂದ್ರ ತೆಂಗಿನಕಾಯ್ದ ಏನ್ ಉಳಿದಿದ್ ವೇಸ್ಟ್ ಮಾಡಿರ್ತಾರಲ್ಲ, ಆನ್ಲೈನ್ ಆಗಿ ನಿಮ್ಗೆ ಸಿಗ್ತೈತಿ. ಇನ್ನ ಕಾಂಪೋಸ್ಟ್ ಅಂತೂ ನೀವು ರೆಡಿ ಮಾಡ್ಕೋಬೇಕು, ಇಲ್ಲಾಂದ್ರ ಸಿಗ್ತಾವು ಪ್ಯಾಕೇಜ್. ಬಟ್ ಇವತ್ತ ನ್ಯಾಚುರಲ್ ಆಗಿ ನಿಮ್ಗ ಸಿಟಿ ಕಾಂಪೋಸ್ಟ್ ಮತ್ತ ನಾರ್ಮಲ್ ಕಾಂಪೋಸ್ಟ್ ನ ಮಾಡೋದ ಹೆಂಗಂತ ಹೇಳ್ತೀನಿ. ಸೊ ವಿಡಿಯೋ ಲಾಸ್ಟ್ ತನಕ ನೋಡ್ರಿ, ಹಂಗ ಯೂಸ್ಫುಲ್ ಇದ್ದವ್ರು ಶೇರ್ ಮಾಡ್ರಿ. ಮತ್ತ ಮೇನ್ ಆಗಿದ ಯಾರ್ ಲೇಡೀಸ್ ಅದಲ್ಲ ಮನ್ಯಾಗ, ಸಿಟಿ ಇರ್ಬೋದು, ಹಳ್ಳಿ ಲೈಫ್ ಒಳಗಿರ್ಬೋದು, ನಿಮಗಂತೂ ಯೂಸ್ ಐತಿ. ಯಾಕಂದ್ರೆ ಇವತ್ತ ನನ್ ಜೊತೆ ಕೊಲಾಬ್ ಮಾಡಕ ಅಥವಾ ನನ್ ಜೊತೆ ವಿಡಿಯೋ ಮಾಡಕ ನಮ್ಮ ಅಕ್ಕ ಬರತ್ತಾರು. ಇದೇನ್ ನನ್ ಕೈ ನೋಡತ್ತಿರಲ್ಲ, ಇದ ನಮ್ಮ ಅಕ್ಕ ತರ್ಸ್ಯಾರ್ರಿ. ಯಾಕಂದ್ರ ನಮ್ಮ ಅಕ್ಕ ಇವತ್ತ ಎಲ್ಲ ಮನಿ ತಗ ಕಾಯಿಪಲ್ಯ ಹಚ್ಕೊಂಡ ಆ ವಿಡಿಯೋನ ನಿಮ್ಗ ಕೊಲಾಬ್ ಹಾಕಿರ್ತೀನಿ. ಸೊ ಅಕ್ಕಿ ಅಕೌಂಟ್ ಫಾಲೋ ಮಾಡ್ಕೋರಿ. ಆಕಿನೂ ನಿಮ್ಗ ಸ್ಕಿನ್ ಕೇರ್ ರುಟೀನ, PCOD ಈ ತರ ನ್ಯಾಚುರಲ್ ಆಗಿ ಲೇಡೀಸ್ ಏನ್ ಪ್ರಾಬ್ಲಮ್ ಇರ್ತಾವಲ್ಲ, ಇದನ್ನೆಲ್ಲಾನು ನ್ಯಾಚುರಲ್ ಆಗಿ ಹೆಂಗ್ ಸಾಲ್ವ್ ಮಾಡ್ಬೇಕಂತ ಆಕಿನೂ ಕಂಟೆಂಟ್ ಮಾಡತ್ತಾಳು. ಸೊ ಇದೇನ ಏನೈತ್ರಲ್ಲ, ಇದ ಅಕ್ಕಿ ಆನ್ಲೈನ್ ತರ್ಸಾಳು. ಸೊ ಅರೌಂಡ್ 170 ಇದ 10 ಪೀಸ್ ನ ಬರ್ತಾವು. ಇದನ್ನ ಯೂಸ್ ಮಾಡ್ಕೊಂಡು ನೀವು ಮತ್ತ ನಾ ಏನ್ ಹೇಳತ್ತೇನಲ್ಲ ಕಾಂಪೋಸ್ಟ್ ಮಾಡ್ದ, ಇವೆರಡನ್ನ ಯೂಸ್ ಮಾಡ್ಕೊಂಡ ನೀವು ಆರಾಮಾಗಿ ನಿಮ್ ಮನ್ಯಾಗ ಕಾಯಿಪಲ್ಯ ಬೆಳ್ಕೊಂಡು ಹೆಲ್ದಿ ಆಗಿ ನೀವು, ನಿಮ್ ಹೆಂಡ್ರ, ಮಕ್ಕಳ, ನಿಮ್ ಫ್ಯಾಮಿಲಿ ಇರ್ಬೋದು. ಸೊ ವಿಡಿಯೋ ಲಾಸ್ಟ್ ತನಕ ನೋಡ್ರಿ, ಹಂಗ ಯೂಸ್ಫುಲ್ ಇದ್ದವ್ರು ಶೇರ್ ಮಾಡ್ರಿ. ಸೊ ಈಗ ಏನ್ ಇಲ್ಲಿ ನೋಡತ್ತಿರ್ಲ, ಇವೆಲ್ಲಾನು ಅವೆರಡು ಚೀಲೊಳಗ ಕಾಂಪೋಸ್ಟ್ ನ ರೆಡಿ ಮಾಡ್ಕೊಂಡೇನ್ರಿ. ಅರೌಂಡ್ 3 ತಿಂಗಳ ಆತು ಇದನ್ನ ನಾ ರೆಡಿ ಮಾಡಾಕಿಟ್ಟ. ಮತ್ತ ಇಲ್ಲಿ ಏನೈತ್ರಲ್ಲ, ಇದ ಕಾಂಪೋಸ್ಟ್ ಮೂರ್ ಐತ್ರಿ. ಸೊ ಇದ್ರೊಳಗ ಏನಪ್ಪಾ ಅಂದ್ರ ಇದೇನ್ ನೋಡತ್ತಿರ್ಲ, ಇದ 3 ತಿಂಗಳಿಂದ ಕಾಂಪೋಸ್ಟ್ ಮಾಡಾಕ್ ಇಟ್ಟೇನ್ರಿ. ಸೊ ಈ ತರ ಆಗೈತಿ ಇದ. ಇದ್ರೊಳಗ ಹುಳಾನು ರೆಡಿ ಆಗ್ಯಾವ್ರಿ. ಹುಳ ಕೆಳಗ ಅದಾವು, ಇಲ್ಲಿ ಅದಾವ ನೋಡ್ರಿ, ಈ ಹುಳಾನು ರೆಡಿ ಆಗ್ಯಾವು. ಸೊ ಈ ತರ ನೀವು ರೆಡಿ ಮಾಡ್ಕೊಂಡ್ರೆ ನಿಮ್ ಹೊಲಕ್ಕೆ ಹಾಕೋಬಹುದು, ಇಲ್ಲ ಮನಿತೆ ಗಾರ್ಡನ್ ಹಾಕೋಬಹುದು. ಆಮೇಲೆ ಇದು ಸೊ ಇವೆರಡೂನು ಕಾಂಪೋಸ್ಟ್ ಅದಾವ್ರಿ. ಇದೇನೈತ್ರಲ್ಲ, ಇದ ಚಾಪಡಿ ಟೈಪ್ ಅಂದ್ರೆ ಇದನ್ನ ಕಾಂಪೋಸ್ಟ್ ನ ಸೋಸಿ ಇದ ಏನೈತ್ರಲ್ಲ, ಮನಿ ಒಳಗೆ ಯಾರು ಕಾಯಿಪಲ್ಯನ ಬೆಳಿತಿರ್ತಾರ, ಅರೌಂಡ್ ಸಿಟಿ ಅವರು ಇದನ್ನ ಜಾಸ್ತಿ ಯೂಸ್ ಮಾಡ್ಬೋದು. ಯಾಕಂದ್ರ ಇದ್ರೊಳಗೆ ಏನ್ ಕಚರ ಇರಂಗಿಲ್ಲ. ಇದೇನೈತ್ರಲ್ಲ, ನಾವು ನಾರ್ಮಲ್ ಆಗಿ ಹಳ್ಳಿಯವರು ಯೂಸ್ ಮಾಡ್ಕೋಬಹುದು, ಇಲ್ಲ ಸಿಟಿ ಅವರು ದೊಡ್ಡ ದೊಡ್ಡ ಇದನ್ನ ತಗೊಂಡಿರ ಅಂದ್ರೆ ಯೂಸ್ ಮಾಡ್ಕೋಬಹುದು. ಸೊ ಇದೇನೈತ್ರಲ್ಲ, ಇದು ಕಾಂಪೋಸ್ಟ್, ಪ್ಯೂರ್ ಕಾಂಪೋಸ್ಟ್, ಇವೆಲ್ಲಾನು ಹೋಮ್ ಮೇಡ್ ಅದಾವ್ರಿ. ಇದ್ರೊಳಗೆ ಏನು ರಾಸಾಯನಿಕ ಇಲ್ಲ, ಮತ್ತ ಡಿಕಂಪೋಸ್ ಯೂಸ್ ಮಾಡಿಲ್ಲ. ಬರೀ ಏನ್ರಿ ಎಮ್ಮಿ ಸಗಣಿ, ಆಮೇಲೆ ಚಗಳ, ಆಮೇಲೆ ಇದ್ರೊಳಗೆ ಏನೂ ಮಿಕ್ಸ್ ಮಾಡಿಲ್ರಿ. ಬರೀ ನೀರ್ ಹಾಕಿ 3 ತಿಂಗಳೊಳಗ ಈ ತರ ನಾವು ರೆಡಿ ಮಾಡ್ಕೊಂಡಿರಿ. ಸೊ ಇದೇನೈತ್ರಲ್ಲ, ನಿಮ್ಗೆ ನೀನ್ ಹೇಳಿನ್ರಲ್ಲ, ಇದೇನ್ ಕಾಂಪೋಸ್ಟ್ ಐತ್ರಲ್ಲ ಈಗ ಸಣ್ಣದ, ಇದನ್ನ ನೀವು ಇದಕ್ಕ ಯೂಸ್ ಮಾಡ್ಕೋಬಹುದು. ಯಾಕಂದ್ರೆ ಇದ್ರೊಳಗ ದಮ್ ದಮ್ ಕಾಂಪೋಸ್ಟ್ ನ ನೀವು ಹಾಕಿರಂದ್ರೆ ಹಿಡಿಯಂಗಿಲ್ಲ. ಸೊ ಇದೇನೈತ್ರಲ್ಲ, ಈ ತರ ನೀವು ಕಾಂಪೋಸ್ಟ್ ನ ಇದ್ರೊಳಗ ಹಾಕಿ ಇದ್ರೊಳಗ ಯಾವುದೇ ಕೊತ್ತಂಬರಿ ಆಗ್ಲಿ, ಯಾವುದೇ ಬೀಜನ ನೀವು ಹಚ್ಕೊಂಡು ನೀವು ಕಾಯಿಪಲ್ಯನ ಮಾಡ್ಕೋಬಹುದು. ಸೊ ಇವೇನದಾರಲ್ಲ, ಇದ್ರೊಳಗ ದಮ್ ದಮ್ ನಡಿತೈತ್ರಿ. ಅಂದ್ರ ಸೋಸಲ್ದನು ನೀವು ಆರಾಮಾಗಿ ಇದ್ರೊಳಗ ಹಚ್ಕೋಬಹುದು. ಇವೇನಿದಾರಲ್ಲ ಎಕ್ವಿಪ್ಮೆಂಟ್ಸ್, ಇವೆಲ್ಲಾನು ಈಗ ಕಾಯಿಪಲ್ಯ ಮಾಡಕ ನಾವು ಮಾಡಿವು. ಸೊ ಈ ಕಾಂಪೋಸ್ಟ್ ನೀವು ಮನ್ಯಾಗ ರೆಡಿ ಮಾಡ್ಕೋಬಹುದ್ರಿ, ಭಾಳ ಈಸಿ ಪ್ರೊಸೆಸ್ ಐತಿ. ಸೊ ನೆಕ್ಸ್ಟ್ ವಿಡಿಯೋ ಒಳಗ ಇದಕ್ಕೆ ಏನೇನ್ ಯೂಸ್ ಮಾಡ್ಬೇಕು, ಏನೇನ್ ಮಾಡ್ಬೇಕಂತ ಹೇಳಿ ನಿಮ್ಗೆಲ್ಲ ಹೇಳ್ತೀನಿ. ಸೊ ಈ ವಿಡಿಯೋ ಒಳಗ ಬರೀ ಸಿಟಿ ಕಾಂಪೋಸ್ಟ್ ಹೆಂಗ್ ಮಾಡೋದು ಅಂತ ಹೇಳ್ತೀನಿ. ಇದು ನ್ಯಾಚುರಲ್ ಹಳ್ಳಿ ಕಡೆದ ಕಾಂಪೋಸ್ಟ್ ಐತಿ.
ಸಿಟಿ ಕಾಂಪೋಸ್ಟ್ ನ ಹೆಂಗ್ ಮಾಡ್ಕೋಬೇಕಪ್ಪ ಅಂದ್ರ ಒಂದ್ ಲೇಯರ್ನ ಕೆಳಗ ಇದನ್ನ ಮೊದ್ಲ ತಾಡ್ಪತ್ರಿ ಹಾಸ್ರಿ, ಅದ್ರ ಮ್ಯಾಗ ಒಂದ್ ಏನ ಯಾವ್ದೇ ತಪ್ಪಲ ಅಥವಾ ಚಗಳನ್ನ ಹಾಕ್ರಿ. ಆಮೇಲೆ ಅದ್ರ ಮ್ಯಾಗ ನಿಮ್ ಮನ್ಯಾಗ ವೇಸ್ಟ್ ಉಳಿದಿದ್ದ ಏನ್ ಕಾಯಿಪಲ್ಲೆ ಉಳಿದಿರ್ತೈತಲ್ಲ, ನೀವು ಹಣ್ಣ ಹಂಪಲ ಏನ್ ತಿನ್ನಲ್ದ ಅಥವಾ ಕೊಳತದ ಏನ್ ಒಗ್ದಿರ್ತಲ್ಲ ಅದನ್ನ ಒಗಿರಿ. ಆಮೇಲೆ ಅದ್ರ ಮ್ಯಾಗ ಏನ್ ಮಾಡ್ರಿ ಅಂದ್ರೆ ಈ ತರ ಕಾಂಪೋಸ್ಟ್ ಸಿಕ್ಕ್ರ ಕಾಂಪೋಸ್ಟ್ ನ ಹಾಕ್ರಿ, ಇಲ್ಲ ಅದ್ರ ಮ್ಯಾಗ ಸ್ವಲ್ಪ ಮಣ್ಣು ಹಾಕಿಬಿಡ್ರಿ. ಮಣ್ಣು ಹಾಕಿ ಏನೈತ್ರಲ್ಲ ನೀರ್ ಹೊಡೆದ ನೆಳ್ಳಿಗೆ ಇಟ್ಬಿಟ್ರಿ. ನೆಳ್ಳಿಗೆ ಇಟ್ರಿ ಅಂದ್ರೆ 3 ತಿಂಗಳೊಳಗ ಅರೌಂಡ್ ನಿಮ್ಗ ಕಾಂಪೋಸ್ಟ್ ನ ರೆಡಿ ಆಗ್ತೈತಿ. ಸೊ ಎಲ್ಲೂ ನೀವು ಕೊಂಡ್ ತರಕ್ ಹತ್ತಂಗಿಲ್ಲ, ಮನ್ಯಾಗ ಇದ್ದಿದ್ದ ಕಾಯಿಪಲ್ಯ ವೇಸ್ಟ್ ನಿಂದಾನು ನೀವು ಕಾಂಪೋಸ್ಟ್ ನ ರೆಡಿ ಮಾಡ್ಕೋಬಹುದು. ಸೊ ಇದೇನೈತ್ರಲ್ಲ ರೈತರಿಗೆ ಬಂಗಾರಕ್ಕಿಂತ ಜಾಸ್ತಿನ. ಯಾಕಪ್ಪ ಅಂದ್ರ ನೀವು ಬಂಗಾರ ತಗೊಂಡದ ತುಡುಗ್ರ ತುಡುಗ್ ಮಾಡ್ಬೋದು, ಅದನ್ನ ಈ ತರ ನೀವು ಮಾಡಿ ಹೊಲಕ್ಕೆ ಹಾಕಿರ ನಿಮ್ ಹೊಲನ ಬಂಗಾರ ನಿಮ್ಗೆ ಕೊಡ್ತೈತಿ. ಸೊ ಈ ರೀತಿಯಾಗಿ ನ್ಯಾಚುರಲ್ ಆಗಿ ನೀವು ಪ್ರೊಸೆಸ್ ನ ಮಾಡ್ಕೊಂಡು ನೀವೇನೈತ್ರಲ್ಲ ಈ ತರ ಕಾಂಪೋಸ್ಟ್ ನ ಮನೆಯೊಳಗೆ ರೆಡಿ ಮಾಡ್ಕೊಂಡ ನೀವು ಆರಾಮಾಗಿ ಅಗ್ರಿಕಲ್ಚರ್ನು ಮಾಡ್ಬೋದು. ಒಂದ್ ಇಲ್ಲ ಮನೆ ಕಾಯಿಪಲ್ಯ ಮಾಡ್ಕೊಂಡ ಜಾಗ ಇದ್ರ ಕಾಯಿಪಲ್ಯ ಮಾಡ್ಕೋರಿ, ಏನ್ರ ಮಾಡ್ಕೋರಿ, ಒಟ್ಟು ಹೆಲ್ದಿ ಆಗಿರ್ರಿ ಅಂತ ಹೇಳೋ ಉದ್ದೇಶದಿಂದ ಈ ವಿಡಿಯೋನ ನಿಮ್ಗೆ ಮಾಡತ್ತೀನಿ. ಸೊ ಈ ವಿಡಿಯೋ ಒಳಗೆ ನಿಮ್ಗೆ ನಾ ಏನೇನ್ ಹಾಕ್ತೇನೆ ಅಂತ ಹೇಳಿ ತೋರಿಸ್ತೇನ್ರಿ. ನಮ್ಮ ಅಕ್ಕ ನಿಮ್ಗೆ ತೋರಿಸ್ತಾರೋ, ನಾ ತೋರ್ಸಂಗಿಲ್ಲ. ನಾ ಈ ಬರೀ ನಿಮ್ಗೆ ಕಾಂಪೋಸ್ಟ್ ಬಗ್ಗೆ ಹೇಳತ್ತೀನಿ, ಯಾಕಂದ್ರ ಈ ಕಾಂಪೋಸ್ಟ್ ಎಷ್ಟು ಇಂಪಾರ್ಟೆಂಟ್ ಅಂತ ನಿಮ್ಗೆ ಗೊತ್ತಾಗ್ಬಿಡ್ತೈತಿ. ಸೊ ಈ ತೊಳಗು ನೋಡತ್ತೀರಿ ಎಷ್ಟು ಆರಾಮಾಗಿ ಸಣ್ಣಾಗಿ ಕಾಂಪೋಸ್ಟ್ ಐತಿ. ಸೊ ಈ ನೆಕ್ಸ್ಟ್ ಏನೈತಲ್ಲ ನಾ ಸಿಟಿ ಕಾಂಪೋಸ್ಟ್ ನ ಮಾಡೋದೇನ್ರಿ. ಏನಪ್ಪಾ ಅಂದ್ರ ಮನ್ಯಾಗ ಏನ್ ಕಾಯಿಪಲ್ಯ ವೇಸ್ಟ್ ಐತಲ್ಲ ಅದನ್ನ ತಗೊಂಡ 3 ತಿಂಗಳಾಗಿ ಅದನ್ನ ಏನೇನ್ ಪ್ರೊಸೆಸ್ ಮಾಡ್ಬೇಕು, ಅದಕ್ಕೆ ಏನೇನ್ ಹಾಕ್ಬೇಕು ಅಂತ ಹೇಳಿ ನಿಮ್ಗೆ ನೆಕ್ಸ್ಟ್ ವಿಡಿಯೋ ಒಳಗ ಸಿಟಿ ಕಾಂಪೋಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಮತ್ತೆ ನ್ಯಾಚುರಲಿ ಇದೇನೈತಲ್ಲ ಯಾರು ಎಮ್ಗೊಳದಲ್ಲ ಇವ್ರು ಹೆಂಗ್ ಕಾಂಪೋಸ್ಟ್ ನ ರೆಡಿ ಮಾಡ್ಕೋಬೇಕಂತ ಹೇಳಿ ನಿಮ್ಗೆ ನಾ ಹೇಳ್ಕೊಡ್ತೀನಿ. ಸೊ ಏನೈತಲ್ಲ ನೀವು ಸಣ್ಣ ಸಣ್ಣ ಈ ತರ ಯೂಸ್ ಮಾಡೋದ್ರೆ ಈ ತರ ನೀವು ಚಾಪಡಿ ಗತಿ ಮಾಡ್ಕೊಂಡ ಇದನ್ನ ಯೂಸ್ ಮಾಡ್ಕೋಬಹುದು, ಇದು ಚಲೋ ಐತ್ರಿ. ಬಟ್ ಏನಾಗ್ತದ ಡಿಸ್ಅಡ್ವಾಂಟೇಜ್ ಒಂದೇನ, ಇದ್ರೊಳಗ ಎರೆ ಹುಳ ಬರಂಗಿಲ್ರಿ. ಇದ್ರೊಳಗ ಏನ್ ಹುಳ ರೆಡಿ ಆಗಿರ್ತಾವಲ್ಲ ಆ ಹುಳ ಅದ್ರ ಬರಂಗಿಲ್ಲ. ಬಟ್ ಏನ್ರಿ ನಿಮ್ಗೆ ಹುಳ ಬೇಕಂದ್ರೆ ಇದನ್ನ ನೀವು ಯೂಸ್ ಮಾಡ್ಕೋಬಹುದು. ಈ ಹುಳದ ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ ಹೊಲಕ್ಕ ಇವೇನ್ ಮಣ್ಣಾಗ ತಗ್ಗ ತಗ್ಗ ಹೋಗ್ತಾವಲ್ಲ ಅದರಿಂದ ಆಕ್ಸಿಜನ್ ಮತ್ತ ನೈಟ್ರೋಜನ್ ಕ್ಲೈಮೇಟ್ ಒಳಗೆ ಏನ್ ಐತ್ರಲ್ಲ ಎಲ್ಲಾನು ಮೈಕ್ರೋನ್ಯೂಟ್ರಿಯೆಂಟ್ಸ್ ಗಿಡಕ್ಕಾದ ಸಪ್ಲೈ ಮಾಡೋ ಕೆಲಸನ ಈ ಹುಳ ಮಾಡಿಸ್ತೈತಿ. ಸೊ ನೀವು ಈ ರೀತಿಯಾಗಿ ಯೂಸ್ ಮಾಡ್ಕೊಂಡ್ರೆ ಬಹಳ ಬೆಟರ್. ಇದೇನೈತ್ರಲ್ಲ ಇದನ್ನು ಯೂಸ್ ಮಾಡ್ಕೋಬಹುದು. ಇದ್ರೊಳಗು ನೀವು ಸ್ವಲ್ಪ ಎಷ್ಟು ನೀವು ಇದನ್ನ ಹಸಿ ಇಡಕ್ ಟ್ರೈ ಮಾಡ್ತಾರಲ್ಲ ಅಷ್ಟು ಹುಳ ರೆಡಿ ಆಗೋ ಚಾನ್ಸಸ್ ಬಹಳ ಇರ್ತೈತಿ. ಸೊ ಗೊತ್ತಾಯ್ತಲ್ರಿ ಕಾಂಪೋಸ್ಟ್ ಬಗ್ಗೆ ನಿಮ್ಗೆ ಏನೇನ್ ಹೇಳಿ ಅಂತ ಹೇಳಿ. ಸೊ ಇನ್ನು ನೆಕ್ಸ್ಟ್ ಟೈಮ್ ಅಕ್ಕ ನಿಮ್ಗೆ ಏನೇನ್ ಹಾಸ್ತಾಳೋ ಏನಿಲ್ಲ ಅಂತ ತೋರ್ಸಾಳು. ಸೊ ವಿಡಿಯೋ ಲಾಸ್ಟ್ ತನಕ ನೋಡ್ರಿ, ಯೂಸ್ಫುಲ್ ಇದ್ದವ್ರು ಶೇರ್ ಮಾಡ್ರಿ. ಆಮೇಲೆ ಯಾರ್ಯಾರು ಗೃಹಿಣಿ ಅಂದ್ರ ಹೌಸ್ ವೈಫ್ ಇದಾರಲ್ಲ, ಸೊ ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋದು ನೋಡ್ರಿ. ಯಾಕಂದ್ರೆ ನಿಮ್ ಸಲುವಾಗಿನ ಸ್ಪೆಷಲಿ ಮನ್ಯಾಗ ನೀವು ಏನು ಕಾಯಿಪಲ್ಯ ತಂದಿರ್ತೀರಿ, ಸಂತಾನ ಉಳಿದಿರ್ತೈತಿ, ವೇಸ್ಟ್ ಹೋಗಿ ಹೊರಗೆ ಹೋಗಿಕ್ಕಿಂತ ಈ ತರ ನೀವು ಕಾಂಪೋಸ್ಟ್ ನ ಮಾಡ್ಕೊಂಡು ನೀವು ಆರಾಮಾಗಿ ಬೆಳ್ಕೊಂಡ ನೀವು ಹೆಲ್ದಿಯಾಗಿ ಉಳಿಬಹುದು. ಸೊ ಇವೇನೈತ್ರಲ್ಲ ಟ್ರೇ ನಿಮ್ಗ ನಿನ್ನೆ ಹೇಳಿನ್ರಲ್ಲ, ಇನ್ನೂ ನನ್ ಕಡೆ ಇವ 1500ರಿಂದ 2000 ಟ್ರೇನ ಖಾಲಿ ವೇಸ್ಟ್ ಮಾಡೋದ, ಎಲ್ಲೂ ಸುಡುಲ್ದ, ಸುಟ್ರ 1 ರೂಪಾಯಿ ಒಳಗ ಇದ ಸುಟ್ಟು ಹೋಗ್ಬಿಡ್ತೈತಿ, 1 ರೂಪಾಯಿ ಕಡ್ಡಿಡ ಬೆಲೆ. ಸುಡಲ್ದ ಇದನ್ನ ಯೂಸ್ ಮಾಡ್ಕೋಬೇಕಂತ ಹೇಳಿ ಮನಿಗ್ ತಂದೇನ್ರಿ. ಸೊ ಇದ್ರೊಳಗ ಈಗ ಏನಂದ್ರ ಇದ್ರೊಳಗ ಕೊತ್ತಂಬರಿ ಹಾಕ್ತಾ ಇದೀನಿ. ಯಾಕಂದ್ರ ಕೊತ್ತಂಬರಿ ಬಹಳ ಉದ್ದಿರಂಗಿಲ್ಲ, ಮತ್ ನಮಗ ಆದಷ್ಟ ಲಿಮಿಟ್ ಲಿಮಿಟ್ ಒಳಗ ಹತ್ತಿರ್ತೈತಿ ಕೊತ್ತಂಬರಿ. ಸೊ ಅದ್ರ ಸಲುವಾಗಿನ ಇದನ್ನ ಹೆಂಗ್ ಮಾಡ್ಬೇಕಪ್ಪ ಅಂದ್ರ ಈ ರೀತಿ ಏನ್ ಚಾಪಡಿ ರೀತಿ ಮಾಡ್ಕೊಂಡಿರ್ತಾರಲ್ಲ ಕಾಂಪೋಸ್ಟ್ ನ ಇದ್ರ ಮ್ಯಾಗ ಹಾಕಿ, ಸೊ ಇದನ್ನ ನೀವು ಪ್ಯಾಕ್ ಮಾಡ್ಕೋಬೇಕು. ಅಂದ್ರೆ ಇದ್ರೊಳಗ ಸ್ವಲ್ಪ ಅರ್ಧ ಅರ್ಧ ಗ್ಯಾಪ್ ಬಿಟ್ಟ ಇದ್ರೊಳಗ ಕಾಳು ಹಾಕಿ ನೀವು ಆಮೇಲೆ ಏನ್ ಐತ್ರಲ್ಲ ಇನ್ನೊಂದ್ ಜರ ಕಾಳು ಹಾಕಿ ಆಮೇಲೆ ನೀವು ಇದನ್ನ ಮಾಡ್ಕೋಬಹುದು ಇದನ್ನ. ಸೊ ಹಾಫ್ ಹಾಫ್ಲಿ ನೀವು ಹಾಕಿರಂದ್ರ ನಿಮ್ಗ ಕಾಳು ಹಾಕಿ ಮುತ್ತಾಕ ಚಲೋ ಆಗ್ತೈತಿ.
ಸೊ ಈ ರೀತಿಯಾಗಿ ನೀವು ಮನ್ಯಾಗ ಏನು ಕಾಯಿಪಲ್ಯನ ಯೂಸ್ ಮಾಡ್ಕೋಬಹುದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಸೊ ಇನ್ನು ಈಗ ಏನೈತಲ್ಲ, ಇದ್ರೊಳಗ ಕಾಳು ಹಾಕಿ ನಾವು ಮತ್ತಷ್ಟ ಮ್ಯಾಗ ಮುಚ್ಚಿ ಇದನ್ನ ನೆಳ್ಳಾಗ ಆದಷ್ಟು ನೆಳ್ಳಾಗ ಇಡುದು. ಬೆಳಗ್ಗೆ ಒಂದ್ 2 ತಾಸು ಅಷ್ಟು ನೀವು ಬಿಸಿಲಾಗ ಇಟ್ಟರೆ ನಡಿತೈತ್ರಿ. ಆಮೇಲೆ ಇದನ್ನ ನೀವು ನೆಳ್ಳಾಗ ಇಡಬೇಕು. ಯಾಕಂದ್ರ ಇದೇನೈತಲ್ಲ ಕಾಂಪೋಸ್ಟ್ ಬಿಸಿಲಿಗೆ ವೇಸ್ಟ್ ಅಂದ್ರೆ ಅದಕ್ಕೆ ಶಕ್ತಿನ ಕಳ್ಕೋ ಸಾಧ್ಯತೆ ಬಹಳ ಇರ್ತೈತಿ. ಸೊ ಅದಕ್ಕೆ ಏನ್ ಮಾಡಿದ್ರೆ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಮೊದಲು ಕಾಂಪೋಸ್ಟ್ ನ ಹಾಕೊಂಡು ನೀವು ಅದ್ರೊಳಗ ಕಾಯಿಪಲ್ಯನ ಹಚ್ಕೋಬಹುದು. ಇದೇನ ಹಾಕತ್ತೇನಲ್ಲ, ಇದೇ ಮೆಥಡ್ ನೀವು ಯೂಸ್ ಮಾಡ್ಕೊಂಡು ನಡಿತೈತಿ. ಇಲ್ಲ ನಿಮ್ ಕಡೆ ಇವು ಟ್ರೇ ಇಲ್ಲ ಅಂದ್ರೆ ನೀವು ಆನ್ಲೈನ್ ಇದನ್ನ ತರ್ಸ್ಕೋಬಹುದು. ಇಲ್ಲ ನಿಮ್ಮಲ್ಲಿ ಹಳಿ ಯಾವ್ದೇ ಪೇಂಟ್ ವೇಸ್ಟ್ ಬಕೆಟ್ ಇರ್ತಾವಲ್ಲ, ಅದ್ರೊಳಗ ನೀವು ಇದನ್ನ ಕಾಂಪೋಸ್ಟ್ ನ ಹಾಕೊಂಡು ಯೂಸ್ ಮಾಡ್ಕೋಬಹುದು.